ಈ ಪಾಯಿಂಟ್ ಆಫ್ ವ್ಯೂ ಮತ್ತು ಈ ಪಾಯಿಂಟ್ ಆಫ್ ವ್ಯೂ ಇವೆರಡೂ ಏನಿದೆ, ಇವೆರಡಕ್ಕೂ ಬೇಸ್ ಮಾಡಿಕೊಂಡು ಲೈನ್ನ ಬೇಸ್ ಮಾಡಿಕೊಂಡು ಈ ಶೇಪನ್ನು ಕೊಡಬೇಕು. ಓಕೆನಾ? ಅದಾದ ನಂತರ ಇದನ್ನು ಮುಂದಿಟ್ಕೊಳ್ಳಿ. ಇಲ್ಲಿಂದ ಈ ಪಾಯಿಂಟಿಂದ ಈ ಪಾಯಿಂಟ್ಗೆ ಶೇಪ್ ಅನ್ನೋದು ಬೇಕಾಗತ್ತೆ. ಈ ಎಲ್ಬೋ ಸ್ಲೀವ್ನ ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದನ್ನು ನೋಡೋಣ. ಯಾಕೆ ಅಂದರೆ ನಮ್ಮ ಬ್ಲೌಸ್ಗಳಲ್ಲಿ ಸ್ಲೀವ್ನ ಪಾತ್ರ ತುಂಬಾ ಇರುತ್ತೆ ಸ್ನೇಹಿತರೆ. ನಮ್ಮ ಔಟ್ಲುಕ್ ಕೊಡ್ತಕ್ಕಂಥದ್ದು ಸ್ಲೀವ್ಸೇ. ಅದು ಎಲ್ಬೋ ಸ್ಲೀವ್ಸ್ ಅಂತೂ ತುಂಬಾ ಗ್ರ್ಯಾಂಡಾಗಿರ್ತಕ್ಕಂಥ ಲುಕ್ಕನ್ನು ಕೊಡುತ್ತೆ. ಸೊ ವೆಡ್ಡಿಂಗ್ಗಳಲ್ಲಾಗಿರಬಹುದು ಅಥವಾ ಪಾರ್ಟಿಗಳಲ್ಲಾಗಿರಬಹುದು. ಸೊ ಎಲ್ಬೋ ಸ್ಲೀವ್ಸ್ ಇರ್ತಕ್ಕಂಥ ಬ್ಲೌಸ್ಗೆ ತುಂಬಾ ಡಿಮ್ಯಾಂಡ್ ಇರೋದ್ರಿಂದ ಸೊ ಪರ್ಫೆಕ್ಟಾಗಿರ್ತಕ್ಕಂಥ ಎಲ್ಬೋ ಸ್ಲೀವ್ಸನ್ನು ಯಾವ ರೀತಿ ಕಟಿಂಗ್ ಮಾಡಬೇಕು ಮತ್ತು ಅಳತೆನ ಎಲ್ಲಿಗೆ ತೆಗೆದುಕೊಳ್ಳಬೇಕು ಮತ್ತು ಆರ್ಮ್ ಶೇಪನ್ನು ಯಾವ ರೀತಿ ಕೊಡಬೇಕು ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಸೊ ಇದಕ್ಕೆ ತುಂಬ ಇಂಪಾರ್ಟೆಂಟ್ ಏನಂದರೆ ಲೈನಿಂಗ್ ಸ್ನೇಹಿತರೆ. ನಾವು ಲೈನಿಂಗನ್ನು ಒನ್ ಮೀಟ್ರ್ ಲೈನಿಂಗನ್ನು ಖಚಿತವಾಗಿ ತೆಗೆದುಕೊಳ್ಬೇಕು. ಅದರಲ್ಲಿ ಪನ್ನ ಜಾಸ್ತಿ ಇರತಕ್ಕಂಥ ಲೈನಿಂಗ್ಗೆ ಪ್ರಿಪ್ರೇಷನ್ನ ನೀವು ಕೊಡಿ. ಯಾಕೆ ಅಂದರೆ ನೋಡಿ, ಈಗ ನಾನು ಪನ್ನ ಜಾಸ್ತಿ ಇರತಕ್ಕಂಥ ಲೈನಿಂಗನ್ನು ತೆಗೆದುಕೊಂಡಿದ್ದೀನಿ ಒನ್ ಮೀಟ್ರದು. ಸೊ ಇಲ್ಲಿ ನಮಗೆ ಎಷ್ಟೇ ದೊಡ್ಡ ಸ್ಲೀವ್ಸ್ ಮೆಜರ್ಮೆಂಟ್ ಇದ್ದರೂ ಕೂಡ, ತುಂಬ ಹೆವಿ ಇದ್ದರೂ ಕೂಡ ನಮಗೆ ಇದರಲ್ಲಿ ಯಾವುದೇ ರೀತಿ ಜಾಯಿಂಟ್ ಬರೋದಿಲ್ಲ. ಇಲ್ಲಿ ನಮಗೆ ಸಮಯ ಅನ್ನೋದು ತುಂಬ ಉಳಿತಾಯ ಆಗುತ್ತೆ ಸ್ನೇಹಿತರ ಸ್ಟಿಚಿಂಗ್ ಮಾಡೋದ್ರಲ್ಲಿ. ಇದು ಮೊದಲನೇ ಪಾಯಿಂಟು. ಎರಡನೇ ಪಾಯಿಂಟು, ನಾಲ್ಕು ಲೇಯರ್ನ ಈ ರೀತಿ ಹಾಕ್ಕೊಳ್ಬೇಕು. ಸೊ ವಿಡಿಯೋನ ಕೊನೆವರೆಗೆ ನೋಡಿ, ತುಂಬಾ ಇಂಟ್ರೆಸ್ಟ್ ಆಗಿರುತ್ತೆ. ಸೊ ಮೊದಲಿಗೆ ಏನು ಮಾಡಬೇಕು ಅಂತಂದರೆ ಒಂದು ಲೈನ್ ಹಾಕ್ಕೊಂಬಿಡಿ. ಇದು ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ಕೊಂಬಿಡಿ, ಲೈನ್ ಸೀದಾ ಸ್ಟ್ರೇಟ್ ಮಾಡ್ಕೊಂಬಿಡಿ. ಓಕೆನಾ? ಸೊ ಸಾಕಷ್ಟು ಜನಕ್ಕೆ ಎಲ್ಬೋ ಸ್ಲೀವ್ಗಳಲ್ಲಿ ತುಂಬಾ ಸಮಸ್ಯೆನ ಫೇಸ್ ಮಾಡ್ತಾ ಇರ್ತಾರೆ ಸ್ನೇಹಿತರೆ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದು. ಅದಾದ ನಂತರ ಮೊದಲಿಗೆ ನಾವೇನು ಮಾಡಬೇಕು, ಇಲ್ಲಿ ಕೆಳಗಡೆ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಹಾಫ್ ಇಂಚನ್ನು ಬಿಡಬೇಕಾಗತ್ತೆ. ಸೊ ಎಲ್ಬೋ ಸ್ಲ ಸ್ಲೀವ್ಸ್ ಬಂದು ಮಿನಿಮಮ್ ಲೆಂತ್ ಬಂದು ಟೆನ್ ಇಂಚಸ್ ಇರುತ್ತೆ ಸ್ನೇಹಿತರೆ, ಮ್ಯಾಕ್ಸಿಮಮ್ ಲೆವೆನ್ವರೆಗೂ ಬರುತ್ತೆ. ಸೊ ಟೆನ್ ಇಂಚಸ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹತ್ತು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಅದಾದ ನಂತರ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಮೇಲ್ಗಡೆ ಬೇಕಾಗುತ್ತೆ, ಅಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಸೇಮ್ ಹತ್ತು ಇಂಚಿಗೆ ಒಂದು ಮಾರ್ಕು ಮತ್ತು ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಅದಕ್ಕೊಂದು ಮಾರ್ಕು. ಸೊ ಎರಡೂ ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಸೊ ಎರಡೂ ಲೈನ್ನ ಡ್ರಾ ಮಾಡ್ಕೊಂಡಾದಮೇಲೆ ಇಲ್ಲಿ ಬರ್ತಕ್ಕಂಥದ್ದು ಫಸ್ಟ್ ಕ್ಯಾಪ್ ಹೈಟ್ನ ನಾವು ಎಷ್ಟು ಇಳಿಸ್ಬೇಕು. ಈಗ ನೋಡಿ, ನಮಗೆ ಬರ್ತಕ್ಕಂಥ ಅಪ್ಪರ್ ಚೆಸ್ಟ್ ಎಷ್ಟಿದೆ. ಈಗ ಈ ಮೆಜರ್ಮೆಂಟಿಗೆ ನಮಗೆ ಬೇಕಾಗಿರತಕ್ಕಂಥದ್ದು ಅಪ್ಪರ್ ಚೆಸ್ಟ್ ಎಷ್ಟಿದೆ ಅಂತಂದರೆ ಥರ್ಟಿ ಏಯ್ಟ್ ಇರ್ತಕ್ಕಂಥ ಅಪ್ಪರ್ ಚೆಸ್ಟ್ ಅಥವಾ ಥರ್ಟಿ ಸಿಕ್ಸ್ ಇರ್ತಕ್ಕಂಥ ಅಪ್ಪರ್ ಚೆಸ್ಟ್, ಸೊ ಅಥವಾ ಥರ್ಟಿ ಫೋರ್ ಇರ್ತಕ್ಕಂಥ ಅಪ್ಪರ್ ಚೆಸ್ಟ್, ಈ ರೀತಿ ಫಾರ್ಟಿ ಒಳಗಡೆ ಥರ್ಟಿ ಟೂ ಪ್ಲಸ್ ಇರ್ತಕ್ಕಂಥ ಯಾವುದೇ ಅಪ್ಪರ್ ಚೆಸ್ಟಿಗೆ ಕೂಡ ನೀವು ಕ್ಯಾಪ್ ಹೈಟ್ನ ಮೂರುವರೆ ಇಂಚಿಗೆ ಡೌನನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಮೂರುವರೆ ಇಂಚು ಇನ್ನಫ್ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ ಕ್ಯಾಪ್ ಹೈಟ್. ತರ್ಟಿ ಟೂ ಇಂದ ತರ್ಟಿ ಏಯ್ಟ್ ಇಂಚಸ್ವರೆಗೂ. ನಲವತ್ತು ಇಂಚು ಬಂತು ಅಂತಂದರೆ ಅದು ಹೆವಿ ಬ್ಲೌಸ್ಗೆ ಹೋಗುತ್ತೆ. ಸೊ ಆಗ ನೀವು ಕ್ಯಾಪ್ ಹೈಟ್ನ ನಾಲ್ಕು ಇಂಚಿಗೆ ಡೌನ್ ಮಾಡಬೇಕಾಗತ್ತೆ. ಓಕೆನಾ? ಕ್ಯಾಪ್ ಹೈಟ್ನ ನಾವು ಡೌನ್ ಮಾಡಿದ್ವಿ. ಇದಾದ ನಂತರ ನಮಗೆ ಎಲ್ಬೋ ಸ್ಲೀವ್ಗೆ ಬೇಕಾಗಿರ್ತಕ್ಕಂಥದ್ದು ಇಲ್ಲಿ ಮಿಡಲ್ ಇನ್ನೊಂದು ಮೆಜರ್ಮೆಂಟ್ ಬೇಕಾಗುತ್ತೆ ಸ್ನೇಹಿತರೆ. ಮೊದಲನೇ ಮೆಜರ್ಮೆಂಟು ಸ್ಲೀವ್ ರೌಂಡ್. ಇದನ್ನು ಈ ಇದನ್ನೇನು ಹೇಳ್ತೀವಿ, ಸ್ಲೀವ್ ರೌಂಡ್ ಅಂತ ಹೇಳ್ತೀವಿ. ಕ್ಯಾಪ್ ಡೌನ್ಗೆ ಫಸ್ಟ್ ಲೈನ್ ಹಾಕಿರ್ತಕ್ಕಂಥದ್ದನ್ನು ಸ್ಲೀವ್ ರೌಂಡ್ ಅಂತ ಹೇಳ್ತೀವಿ. ಇದಾದ ನಂತರ ಬಾಟಮು ಮತ್ತು ಸ್ಲೀವ್ ರೌಂಡ್ಗೆ ಮಧ್ಯದಲ್ಲಿ ಒಂದು ಲೈನನ್ನು ಬರುತ್ತೆ. ಈ ಮೆಜರ್ಮೆಂಟು ಕೂಡ ಅಷ್ಟೇ ತುಂಬಾ ಇಂಪಾರ್ಟೆಂಟ್ ತೆಗೆದುಕೊಳ್ಬೇಕು, ಔಟ್ಲುಕ್ ಕೊಡುವಂಥ ಮೆಜರ್ಮೆಂಟ್ ಸ್ನೇಹಿತರೆ ಇದು. ಓಕೆನಾ? ಇಲ್ಲಿ ಏನು ಮಾಡಬೇಕು ಅಂತಂದರೆ ನಮ್ಗೆ ಎಷ್ಟಿದೆ, ಮೂರುವರೆ ಏಳು ಇಂಚಿದೆ ಉಳಿದಿರ್ತಕ್ಕಂಥದ್ದು. ಇಲ್ಲಿಂದ ಇಲ್ಲಿಗೆ ಉಳಿದಿರ್ತಕ್ಕಂಥದ್ದು ಏಳು ಇಂಚ್ ಇರೋದ್ರಿಂದ ಅದರ ಮಧ್ಯೆ ಮೂರುವರೆಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಸೊ ಲೈನ್ ಡಿಸ್ಟರ್ಬ್ ಆಗಬಾರ್ದು ಅಂದರೆ ಡಬಲ್ ಮಾರ್ಕನ್ನು ಹಾಕ್ಕೊಂಡು ಎರಡೂ ಮಾರ್ಕನ್ನು ಬೇಸ್ ಮಾಡಿಕೊಂಡು ಒಂದು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದು ಇವೆರಡೂಗೆ ಸೆಂಟರ್ ಲೈನ್. ಸೊ ಟೋಟಲ್ ಮೂರು ಮೆಜರ್ಮೆಂಟ್ನ ನಾವಿಲ್ಲಿ ತೆಗೆದುಕೊಂಡಿದ್ದೀವಿ. ಒಂದು ಕ್ಯಾಪ್ ಹೈಟ್ಗೆ ಸ್ಲೀವ್ ರೌಂಡ್ ಅಂತ ಹೇಳ್ತೀವಿ, ಇದೊಂದು ಮೆಜರ್ಮೆಂಟು. ಅದಾದ ನಂತರ ಮಿಡಲ್ ಮೆಜರ್ಮೆಂಟು, ಬಾಟಮ್ ಮೆಜರ್ಮೆಂಟು. ಇದು ಎಷ್ಟಿದೆ, ಆರೂವರೆ ಇಂಚು ಸ್ಲೀವ್ ರೌಂಡ್ ಇದೆ ಸ್ನೇಹಿತರೆ. ಸ್ಲೀವ್ ರೌಂಡ್ ಬಂದು ಆರೂವರೆ ಇಂಚಿದೆ ಮತ್ತು ಮಧ್ಯದಲ್ಲಿ ಇರ್ತಕ್ಕಂಥದ್ದು ಫೈವ್ ಪಾಯಿಂಟ್ ಫೈವ್ ಇಂಚಸ್ ಇದೆ. ಅದಾದ ನಂತರ ಬಾಟಮ್ ಬಂದು ನಮಗೆ ಫೈವ್ ಇಂಚಸ್ ಇದೆ. ಓಕೆನಾ? ಇದಾದ ನಂತರ ನಮಗೆ ಆರ್ಮ್ ರೌಂಡ್ ಬಂದು ಆರ್ಮೋಲ್ ರೌಂಡ್ ಬಂದು ನಮಗೆ ಹದಿನೈದು ಇಂಚಿದೆ. ಸೊ ಆರ್ಮೋಲ್ ರೌಂಡ್ ಹದಿನೈದು ಅಂದರೆ ನಮಗೆ ಎಷ್ಟಕ್ಕೆ ಬರಬೇಕಾಗತ್ತೆ, ಏಳುವರೆ ಇಂಚಿಗೆ ಆರ್ಮ್ ರೌಂಡ್ ಬರಬೇಕಾಗತ್ತೆ. ಸೊ ಇದು ಆರೂವರೆ ಇಂಚಿದೆ ನೋಡಿ, ಚೆಕ್ ಮಾಡ್ಕೊಳ್ಳಿ. ಆರೂವರೆ ಇಂಚಿಗೆ ನಾನೇನು ಮಾಡ್ತಾ ಇದ್ದೀನಿ, ಮಾರ್ಕನ್ನು ಹಾಕೊಳ್ತಾ ಇದ್ದೀನಿ. ಅದಾದ ನಂತರ ಇಲ್ಲಿಂದ ಇಲ್ಲಿಗೆ ಚೆಕ್ ಮಾಡಿದ್ರೆ ಎಕ್ಸಾಕ್ಟ್ಲಿ ನಮಗೆ ಏಳುವರೆ ಇಂಚು ಬರ್ತಾ ಇದೆ ಆರ್ಮ್ ರೌಂಡ್. ಓಕೆನಾ? ಇದು ಆರ್ಮ್ ರೌಂಡ್ ಅಂತ ಹೇಳ್ತೀವಿ. ಸೊ ಇವಾಗ ನಾವು ಹಾಕಿರ್ತಕ್ಕಂಥ ಈ measurement sleeve round measurement correct ಆಗಿದೆ. ಒಂದು ವಿಷಯ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ನಮಗೆ ಆರ್ಮ್ ರೌಂಡ್ ಹದಿನೈದು ಇದೆ, ಅದರ ಅರ್ಧ ಏಳುವರೆ ಬರ್ತಾ ಇದೆ ಅಂದರೆ ಒಂದು ಇಂಚು ಕಡಿಮೆ ಮಾಡಿ ಮಾತ್ರ ಸ್ಲೀವ್ ರೌಂಡನ್ನು ತೆಗೆದುಕೊಳ್ಬೇಕು. ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಇದು ಎಷ್ಟಿದೆ ಅಷ್ಟು ಇಲ್ಲಿ ಮಾರ್ಕ್ ಹಾಕಿದ್ರೆ ವರ್ಕೌಟ್ ಆಗಲ್ಲ ಸ್ನೇಹಿತರೆ. ಇದೇ ರೀತಿ ನೀವು ಎಲ್ಲ ಅಳತೆಗೆ ನೀವು ಮೆಜರ್ಮೆಂಟ್ನ ಮಾಡ್ಕೊಳ್ಬೇಕಾಗತ್ತೆ. ಇದಾದ ನಂತರ ನಮಗೆ ರೌಂಡ್ ಶೇಪ್ ಪರ್ಫೆಕ್ಟ್ ಆಗಬೇಕು. ಸಾಕಷ್ಟು ಜನಕ್ಕೆ ಇಲ್ಲಿ ಶೇಪನ್ನು ಕೊಡೋದ್ರಲ್ಲಿ ವಿಫಲರಾಗ್ತೀರಾ, ಯಾಕೆ ಅಂದರೆ ನಿಮಗೆ ಐಡಿಯಾ ಇರೋದಿಲ್ಲ. ಸೊ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಪರ್ಫೆಕ್ಟಾಗಿ ಯಾವ ರೀತಿ ಅಂತ. ಒಂದೂವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇದು ಯಾಕೆ ಹಾಕೋಬೇಕು ಒಂದೂವರೆ ಇಂಚು ಅಂದರೆ ಮಿನಿಮಮ್ ಶೋಲ್ಡರ್ ಸೈಜ್ ಒಂದು ಸ್ಟ್ಯಾಂಡರ್ಡ್ ಸೈಜ್ ಒಂದು ಮೂರು ಇಂಚು ಪ್ರತಿಯೊಬ್ಬರಿಗೂ ಬೇಕಾಗತ್ತೆ.
ಶೋಲ್ಡರ್ ಸೈಜ್ ಈ ಪಾರ್ಟ್ ಏನಿದೆ, ಈ ಒಂದೂವರೆ ಇಂಚ್ ಮೆಜರ್ಮೆಂಟ್ ಏನು ತೆಗೆದುಕೊಂಡಿದ್ವಿ, ಇದು ಒಂದು ಶೋಲ್ಡರ್ ಜಾಗದಲ್ಲಿ ಫಿಟ್ಟಿಂಗ್ ಆಗುತ್ತೆ. ಸೊ ಹಾಗಾಗಿ ಒಂದೂವರೆ ಇಂಚು ಬೇಕಾಗತ್ತೆ. ಕೆಲವೊಂದು ಜನ ಏನು ಮಾಡ್ತೀರಾ, ಡೈರೆಕ್ಟ್ ಇಲ್ಲಿಂದನೇ ರೌಂಡ್ ಶೇಪ್ ಇಳಿಸ್ಬಿಡ್ತೀರಾ. ಆಗೇನಾಗುತ್ತೆ ಅಂತಂದರೆ ಶೋಲ್ಡರ್ಗೆ ಸ್ಪೇಸ್ನ ಕೊಟ್ಟಿರೋದಿಲ್ಲ. ಸೊ ನಮಗೆ ಆ ಭಾಗದಲ್ಲಿ ಟೈಟ್ನೆಸ್ ಅನ್ನೋದು ಬಂದ್ಬಿಡುತ್ತೆ. ಮತ್ತೇನಾಗುತ್ತೆ, ಶೋಲ್ಡರ್ ಡ್ರಾಪ್ ಆಗ್ತಕ್ಕಂಥ ಚಾನ್ಸಸ್ಸು ಬರುತ್ತೆ. ಯಾಕಂದರೆ ಇಲ್ಲಿ ಟೈಟ್ ಆಯಿತು ಅಂದರೆ ಶೋಲ್ಡರ್ ಕೆಳಗಡೆ ಎಳೆಯುತ್ತೆ. ಓಕೆನಾ? ಹಾಗಾಗಿ ಇದಾದ ನಂತರ ಏನು ಮಾಡಬೇಕು ಅಂದರೆ ಸಿಂಪಲಾಗಿ ತಿಳಿಸ್ಕೊಡ್ತೇನೆ ನಿಮಗೆ ಆ ಶೇಪನ್ನು ಯಾವ ರೀತಿ ತೆಗಿಬೇಕು ಅಂತಕ್ಕಂಥದ್ದು. ನೋಡಿ, ಇಲ್ಲಿ ನಾವೇನು ಇಟ್ಟಿದ್ದೀವಿ, ಏಳುವರೆ ಇಂಚಿದೆ ಅಲ್ವಾ? ಈ ರೀತಿ ಇಟ್ಕೊಂಡ್ಬಿಟ್ಟು ನಮಗೆ ಸೆಂಟರ್ಗೆ ಎಷ್ಟು ಬೇಕು, ಏಳುವರೆಗೆ ಮೂರುವರೆ ಪ್ಲಸ್ ಕಾಲು ಇಂಚು, ಮೂರು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕನ್ನು ಹಾಕೋಬೇಕು ಸೆಂಟರ್ ಲೈನ್ಗೆ. ಓಕೆನಾ? ಇಷ್ಟು ಹಾಕೊಂಬಿಡಿ. ಇದಾದ ನಂತರ ಈ ಫ್ರೆಂಚ್ ಕರ್ವ್ ಸ್ಕೇಲನ್ನು ನೀವು ಬಳಸಲೇಬೇಕು ಸ್ನೇಹಿತರೆ. ಯಾಕೆಂದರೆ ಇದರಿಂದ ಮಾತ್ರ ನಿಮಗೆ ಶೇಪನ್ನು ಪರ್ಫೆಕ್ಟಾಗಿ ಕೊಡಲಿಕ್ಕೆ ಸಾಧ್ಯ. ಸೊ ಇದಾದ ನಂತರ ಏನು ಮಾಡಬೇಕು ಅಂತಂದರೆ ಇಲ್ಲಿಂದ ಶೇಪನ್ನು ಕೊಡಬೇಕಾಗತ್ತೆ. ಮಾರ್ಕ್ ಎಲ್ಲಿಗೆ ಮಾಡಿದ್ದೀವಿ, ಆ ಸೆಂಟರ್ ಪಾಯಿಂಟ್ಗೆ ಇಟ್ಕೊಂಡು ನೀವು ಜಸ್ಟ್ ಈ ರೀತಿ ಒಂದು ಶೇಪನ್ನು ಕೆಳಗಡೆ ಇಳಿಸಿ. ಅದಾದ ನಂತರ ಈ ರೀತಿ ಇದ್ದದ್ದನ್ನು ನೀವು ಈ ರೀತಿ ತಿರ್ಸಿ ಇಲ್ಲಿಗೆ ಈ ಪಾಯಿಂಟ್ ಆಫ್ ವ್ಯೂಗೇನಿದೆ, ಇಲ್ಲಿ ಜಾಸ್ತಿ ಕರ್ವ್ ಶೇಪ್ ಇಲ್ಲಿ ಬರಬಾರ್ದು ಸ್ನೇಹಿತರೆ. ಜಸ್ಟ್ ನಮಗೇನು ಬರಬೇಕು ಅಂದರೆ ಸ್ಟಿಚಿಂಗ್ ಮಾಡಲಿಕ್ಕೆ ಶೇಪನ್ನು ಮಾತ್ರ ಕೊಡಬೇಕು. ಜಾಸ್ತಿ ಕರ್ವ್ ಶೇಪ್ ಇಲ್ಲಿ ಬಂತು ಅಂದರೆ ಕಂಕುಳ ಭಾಗದಲ್ಲಿ ನಮಗೆ ಟೈಟ್ನೆಸ್ ಅನ್ನೋದು ಬರುತ್ತೆ. ಆಗ ರಿಂಕಲ್ಸ್ ಬೇಡ ಅಂದರೂ ಕುತ್ಕೊಳ್ಳುತ್ತೆ. ಇದಾದ ನಂತರ ನಮಗೆ ಫ್ರಂಟ್ ಶೇಪ್ ಆಯಿತು. ಬ್ಯಾಕ್ ಶೇಪಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಹಾಫ್ ಇಂಚ್ ಮತ್ತೆ ಮಾರ್ಜಿನ್ನ ಇಟ್ಕೊಳ್ತಾ ಇದ್ದೀನಿ. ಸೊ ಅದನ್ನೇ ಕಂಟಿನ್ಯೂ ಮಾಡೋಣ. ಇಲ್ಲಿ ಸೇಮ್ ಮೆಥಡ್ನೇ ಇಲ್ಲಿ ಇಟ್ಕೊಂಡು ಸೇಮ್ ಇದೇ ರೀತಿ ಇಲ್ಲಿಗೆ ಇಳಿಸಿ. ಅದಾದ ನಂತರ ಮತ್ತೆ ಈ ಪಾಯಿಂಟಿಂದ ಇವೆರಡನ್ನು ಕಲಸಿ. ಓಕೆನಾ? ನೋಡಿದ್ರೆ ಸ್ನೇಹಿತರೆ, ಎಷ್ಟು ಪರ್ಫೆಕ್ಟ್ ಆಗಿರುವಂಥ ಶೇಪ್ ಅನ್ನೋದು ಬಂತು. ಓಕೆನಾ? ಈಗ ಆರೂವರೆ ಆಯಿತು. ಇಲ್ಲಿ ಐದೂವರೆ ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೊಳ್ಳೋಣ. ಸೊ ಐದೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಬಾಟಮಲ್ಲಿ ನಮಗೆ ಐದು ಇಂಚಿಗೆ ಬೇಕು, ಇಲ್ಲಿ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಈಗ ನಮಗೆ ಶೇಪ್ ಯಾವ ರೀತಿ ಕೊಡಬೇಕು ಅಂತಂದರೆ ಇಲ್ಲಿ ಒಂದು ಲೈನನ್ನು ಹಾಕಿ ನಿಮಗೆ ತೋರಿಸ್ತೇನೆ. ನೋಡಿ ಸ್ನೇಹಿತರೆ, ಇದು ನಮಗೆ ಲೈನ್, ಇದು ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ. ಓಕೆನಾ? ಇದು ನಮಗೆ ಶೇಪ್ ಬೇಕೀಗ. ಶೇಪ್ ಎಲ್ಲಿಗೆ ಬರುತ್ತೆ? ಈಗ ಐದೂವರೆ ಇಂಚು ಇಲ್ಲಿದೆ. ಇದು ಎಷ್ಟಿದೆ ಪಾಯಿಂಟು? ಒಂದು ಕಾಲು ಇಂಚಿದೆ. ಸೊ ಇಲ್ಲಿಂದ ಸೇಮ್ ಆಗಿ ಒಂದು ಕಾಲು ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೊಳ್ಳೋಣ. ಈಗ ಇಲ್ಲಿ ಶೇಪ್ ಅನ್ನೋದು ಕೊಡಬೇಕು. ಶೇಪ್ ಯಾವ ರೀತಿ ಕೊಡಬೇಕು ಅದನ್ನು ಕೂಡ ಫ್ರೆಂಚ್ ಸ್ಕೇಲಿಂದ ನಿಮಗೆ ಹೇಳ್ಕೊಡ್ತೇನೆ. ಯಾಕೆ ಅಂತಂದರೆ ನಿಮ್ಮ ಹತ್ರ ಇರೋದ್ರಿಂದ ಮತ್ತೆ ಅಡಿಷ್ನಲ್ ಆಗಿ ಏನು ಬೇಕಾಗಿಲ್ಲ. ಸೊ ಇಲ್ಲಿ ನಾವು ಶೇಪನ್ನು ಕೊಡಬೇಕಂದ್ರೆ ಈ ಭಾಗನ ಬಳಸಬೇಕಾಗತ್ತೆ. ಯಾವ ರೀತಿ ಅಂತಂದರೆ ನೋಡಿ, ಇಲ್ಲಿ ಇರತಕ್ಕಂಥದ್ದು ಈ ಪಾಯಿಂಟ್ ಆಫ್ ವ್ಯೂ ಮತ್ತು ಈ ಪಾಯಿಂಟ್ ಆಫ್ ವ್ಯೂ ಇವೆರಡೂ ಏನಿದೆ, ಇವೆರಡಕ್ಕೂ ಬೇಸ್ ಮಾಡಿಕೊಂಡು ಲೈನ್ನ ಬೇಸ್ ಮಾಡಿಕೊಂಡು ಈ ಶೇಪನ್ನು ಕೊಡಬೇಕು. ಓಕೆನಾ? ಅದಾದ ನಂತರ ಇದನ್ನು ಮುಂದಿಟ್ಕೊಳ್ಳಿ. ಇಲ್ಲಿಂದ ಈ ಪಾಯಿಂಟಿಂದ ಈ ಪಾಯಿಂಟ್ಗೆ ಶೇಪ್ ಅನ್ನೋದು ಬೇಕಾಗತ್ತೆ.
ಓಕೆನಾ? ಅದಾದ ನಂತರ ಲೈಟಾಗಿ ಮುಂದೆ ತೊಗೊಂಬಂದು ಶೇಪನ್ನು, ಎರಡೂ ಶೇಪನ್ನು ಸ್ವಲ್ಪ ಕ್ರಾಸ್ ಇರುತ್ತೆ, ಶೇಪ್ ಮರ್ಜ್ ಮಾಡಲಿಕ್ಕೋಸ್ಕರ ಈ ಲೈನ್. ಓಕೆನಾ? ಪರ್ಫೆಕ್ಟಾಗಿರುವಂಥ ಶೇಪ್ ನಿಮಗೆ ಸಿಕ್ಬಿಡ್ತು. ಸೊ ಅದೇ ರೀತಿ ಇಲ್ಲಿ ಕಟ್ ಮಾಡ್ಕೋಬೇಕಾದ್ರೂ ಕೂಡ ಈ ಕಡೆ ಇಲ್ಲಿ ಕೊಡಿ, ನಿಮಗೆ ಪರ್ಫೆಕ್ಟಾಗಿರುವಂಥದ್ದು ಲೂಸಿಂಗಲ್ಲಿ ಕೂಡ ಸಿಕ್ಕಿಬಿಡತ್ತೆ. ಓಕೆನಾ? ನೋಡಿ, ಇಷ್ಟು ಪರ್ಫೆಕ್ಟಾಗಿರುವಂಥ ಶೇಪ್ ನಿಮಗೆ ಸಿಕ್ಬಿಡ್ತು. ಇದು ಪರ್ಫೆಕ್ಟಾಗಿ ಇರುವಂಥ ಶೇಪ್ ಆಗಿರೋದ್ರಿಂದ ನೀವು ಫಿಟ್ಟಿಂಗ್ ಮಾಡೋದ್ರಿಂದ, ಓಕೆನಾ, ಸ್ಟಿಚಿಂಗ್ ಮಾಡಿ ಆದಮೇಲೆ ಇಲ್ಲಿ ಆರ್ಮ್ ಏನು ಆರ್ಮ್ ರೌಂಡ್ ಸ್ಲೀವ್ ರೌಂಡಲ್ಲಿ ಮತ್ತು ಎರಡೂ ಮಧ್ಯದಲ್ಲಿ ಬೇಕಾಗಿರ್ತಕ್ಕಂಥ ಸ್ಪೇಸ್ ಕರೆಕ್ಟಾಗಿ ಕೊಟ್ಟಿರೋದ್ರಿಂದ ಫಿಟ್ಟಿಂಗ್ ಮತ್ತು ಔಟರ್ ಲುಕ್ ಅಂತಕ್ಕಂಥದ್ದು ತುಂಬ ಪರ್ಫೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ನಿಮಗೆ ಕಸ್ಟಮರ್ ಬೇಡ ಅಂದರೂ ಕೂಡ ನಿಮ್ಮ ಹತ್ರ ಒಂದು ಸ್ಟಿಚಿಂಗನ್ನು ಮಾಡಿಸ್ಕೊಳ್ತಾರೆ. ಯಾಕೆ ಅಂದರೆ ಈ ಪಾಯಿಂಟ್ ಏನಿದೆ ಇದು ಸ ಜಲ್ದಿ ಅರ್ಥ ಆಗಲ್ಲ ಸ್ನೇಹಿತರೆ ಎಲ್ರಿಗೂ. ಯಾಕಂದರೆ ಈ ರೀತಿ ಇಟ್ಟು ಕೊಟ್ಬಿಡ್ತಾರೆ, ಆಮೇಲೆ ಎಷ್ಟು ಮರ್ಜ್ ಮಾಡ್ಕೋಬೇಕು ಅಳತೆನೂ ತೆಗೆದುಕೊಂಡಿರೋದಿಲ್ಲ. ಓಕೆನಾ? ಹಾಗಾಗಿ ಈ ಒಂದು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಸೊ ಎಲ್ರಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಾಕಷ್ಟು ಜನ ಇದನ್ನು ಯೂಸ್ ಮಾಡ್ಕೊಳ್ಳಿ, ಸಾಕಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದನ್ನು ಕಟ್ಟಿಂಗ್ ಮಾಡಿ ತೋರಿಸ್ತೀನಿ ನಿಮಗೆ ಪರ್ಫೆಕ್ಟಾಗಿ ಯಾವ ರೀತಿ ನಿಮಗೆ ಫಿನಿಶಿಂಗ್ ಅನ್ನೋದು ಬಂದಿದೆ ಅಂತ. ಫಸ್ಟು ನಮಗೆ ಬ್ಯಾಕ್ ಸೈಡ್ನ ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ಇಲ್ಲೊಂದು ನಾಚನ್ನು ಹಾಕೊಳ್ಳಿ, ಇಲ್ಲಿ ಒಂದು ಸೆಂಟರ್ ಒಂದು ನಾಚ್ ಹಾಕೊಳ್ಳಿ. ಓಕೆನಾ? ಅದಾದ ನಂತರ ಇಲ್ಲಿ ಒಂದು ನಾಚನ್ನು ಹಾಕೊಳ್ಳಿ. ಸೊ ಈಗ ಓಪನ್ ಮಾಡಿಕೊಂಡು ಎರಡೂ ಲೇಯರ್ನ ತೆಗೆದುಕೊಳ್ಬೇಕು ಸ್ನೇಹಿತರೆ. ಎರಡೂ ಲೇಯರ್ನ ತೆಗೆದುಕೊಂಡು ಓಪನ್ ಮಾಡಿ ಫ್ರಂಟ್ ಶೇಪನ್ನು ತೆಗಿಬೇಕು ಸ್ನೇಹಿತರೆ. ಓಕೆನಾ? ಫ್ರಂಟ್ ಶೇಪನ್ನು ನೋಡಿ, ಮತ್ತೆ ಆ ಕಡೆ ಈ ಕಡೆ ಆಗಿರುತ್ತೆ, ಬಟ್ಟೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ. ಯಾಕಂದರೆ ಓಪನ್ ಮಾಡ್ಕೋಬೇಕಾದ್ರೆ ಕರೆಕ್ಟಾಗಿ ಇಟ್ಕೊಂಡು. ಓಕೆನಾ? ಸೊ ಮಾರ್ಕ್ ಎಷ್ಟಕ್ಕೆ ಹಾಕಿರ್ತೀವಿ, ಮಾರ್ಕ್ ಸೆಂಟ್ರಲ್ಲೇ ನೀವು ಕಟಿಂಗನ್ನು ಮಾಡಿ ನಿಮಗೆ ಪರ್ಫೆಕ್ಟಾಗಿರುವಂಥದ್ದು ಸಿಗುತ್ತೆ. ನಾನು ತೋರಿಸ್ಲಿಕ್ಕೆ ಸ್ವಲ್ಪ ಹೊರಗಡೆ ಮಾಡ್ತಾಯಿದ್ದೀನಿ, ಯಾಕಂದರೆ ವಿಡಿಯೋದಲ್ಲಿ ಕಾಣಬೇಕು ಅಂಥೇಳಿ. ಓಕೆನಾ? ಈಗ ನೋಡಿ, ಪರ್ಫೆಕ್ಟಾಗಿರುವಂಥ ಶೇಪ್ ನಿಮಗೆ ಸಿಕ್ಬಿಡ್ತು. ಸೊ ಈ ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಬೇಕೇ ಬೇಕು ಸ್ನೇಹಿತರೆ. ಆಗ ಮಾತ್ರ ಕಂಕುಳ ಭಾಗದಲ್ಲಿ ನಮಗೆ ಯಾವುದೇ ರೀತಿಯ ರಿಂಕಲ್ಸ್ ಅನ್ನೋದು ಇರೋದೆಲ್ಲ ಪೂರ್ತಿ ಅವಾಯ್ಡ್ ಆಗುತ್ತೆ. ಓಕೆನಾ ಸ್ನೇಹಿತರೆ? I hope ಈ ವಿಡಿಯೋ ನಿಮಗೆ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.